ಉತ್ತರ ಕೊಡಬೇಕು ಗವರ್ನರ್. ನಾನು ನಿಮ್ಮ ಮುಖಾಂತರ ಕೇಳ್ತಾ ಇದ್ದೇನೆ, ಮಾಧ್ಯಮದವರ ಮುಖಾಂತರ ಕೇಳ್ತಾ ಇದ್ದೇನೆ, ಯಾವ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡಿದ್ದೀರಾ, ಆ ಸಂವಿಧಾನದ ಬಗ್ಗೆ ನಿಮಗೇನ ಗೌರವ ಇದ್ರೆ ಕುಮಾರಸ್ವಾಮಿ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಶಶಿಕಲಾ ಜೊಲ್ಲೆ ಮೇಲೆ, ಮುರುಗೇಶ್ ನಿರಾಣಿ ಮೇಲೆ ಯಾಕೆ ಕಂಪ್ಲೇಂಟ್ ಅನ್ನ ನೀವು ಕೆಳಗಡೆ ಹಾಕಿ ಬಚ್ಚಿಟ್ಟು ಸಂವಿಧಾನಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ? ಉತ್ತರ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನೀವೇ ಸಾಬೀತ್ ಮಾಡ್ದಂಗಾಗತ್ತೆ. ನೀವು ಕೇವಲ ಬಿಜೆಪಿ ಏಜೆಂಟ್, ನೀವು ಗವರ್ನರ್ ಅಲ್ಲ. ನೀವು ಗವರ್ನರ್ ಆಗ್ಬೇಕಾದ್ರೆ ಇವ್ರದೆಲ್ಲ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಿ? ಯಾರ್ದೋ ದಾರಿಯಲ್ಲಿ ಹೋಗೋ ಮನುಷ್ಯ ಕೊಟ್ಟ ಅಂತೇಳಿ ಸಿದ್ದರಾಮಯ್ಯನವ್ರ ಮೇಲೆ ಯಾವುದು ತನಿಖೆನೇ ಮಾಡಿಸ್ದೆ, ಯಾರ್ದು ಅಭಿಪ್ರಾಯ ತಗೊಳ್ದೆ ಸಿದ್ದರಾಮಯ್ಯನವ್ರ ಮೇಲೆ ಮಾತ್ರ ಕೊಡ್ತೀರಿ. ಅಲ್ಲಿಗೆ ಉದ್ದೇಶ ಏನು? ಏನನ ಮಾಡಿ ಕನ್ನಡಿಗರಿಂದ ಆಯ್ಕೆ ಆಗಿರೋ ಈ ಸರ್ಕಾರವನ್ನ ಬೀಳಿಸ್ಬೇಕು ಅನ್ನೋದು ಒಂದೇ ಅವರ ಉದ್ದೇಶ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಾಧ್ಯಮದವರು ರಾಜೀನಾಮೆ ಕೊಡ್ಬೇಕು ಅಂತ ನನ್ಗೆ ಕೇಳಿದ್ರು. ಮಾಧ್ಯಮದವ್ರಿಗೆ ಕೊಡ್ತೇನೆ, ಕೇಳ್ತೇನೆ ನಾನು. ಕುಮಾರಸ್ವಾಮಿ ಮೇಲೆ ಲೋಕಾಯುಕ್ತದವರ ಆರೋಪ ಇದೆಯಲ್ಲ ಸ್ವಾಮಿ, ಕುಮಾರಸ್ವಾಮಿ ಅವರ ರಾಜೀನಾಮೆ ಯಾಕೆ ಕೇಳ್ತಾ ಇಲ್ಲ ನೀವು? ಶಶಿಕಲಾ ಜೊಲ್ಲೆ ಮೇಲೆ ಆರೋಪ ಇದೆಯಲ್ಲ, ಶಶಿಕಲಾ ಜೊಲ್ಲೆ ಅವರ ರಾಜೀನಾಮೆ ಯಾಕೆ ಕೇಳ್ತಾ ಇಲ್ಲ ನೀವು? ಜನಾರ್ದನ ರೆಡ್ಡಿ ಮೇಲೆ ಲೋಕಾಯುಕ್ತ ತನಿಖೆ ಮಾಡಿ ಆರೋಪ ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿದು ಯಾಕೆ ನೀವು ರಾಜೀನಾಮೆ ಕೇಳ್ತಾ ಇಲ್ಲ? ಅವ್ರ ಮೇಲೆಲ್ಲ ಲೋಕಾಯುಕ್ತದಲ್ಲಿ ಎನ್ಕ್ವೈರಿ ಆಗಿದೆ, ಅದನ್ನ ಕೇಳೋದಿಲ್ಲ. ಆದ್ರೆ ಇವತ್ತು ರಾಜಕೀಯ ಷಡ್ಯಂತ್ರ, ರಾಜಕೀಯ ಪಿತೂರಿ ಮಾಡಿದ್ರೆ ಅದನ್ನ ನೀವು ಕೇಳ್ತೀರಾ? ಇವತ್ತೇನಾಗಿದೆ, ಬಿಜೆಪಿಯವರು ಸರ್ಕಾರ ಬಂದ ಮೇಲೆ ದೇಶದಲ್ಲಿ ಒಂದ್ ಕಡೆ ನಾನೂರ ನಲವತ್ತ ನಾಲ್ಕು ಎಂ ಎಲ್ ಎಗಳನ್ನ ಖರೀದಿ ಮಾಡಿದ್ದಾರೆ ದೇಶದಲ್ಲಿ. ಎಷ್ಟು? ನಾನೂರ ನಲವತ್ತ ನಾಲ್ಕು ಎಂ ಎಲ್ ಎಗಳನ್ನ ದುಡ್ಡು ಕೊಟ್ಟು ಖರೀದಿ ಮಾಡಿದ್ದಾರೆ. ಅದರ ಜೊತೆಗೆ ಎಲ್ಲೆಲ್ಲಿ ಆಪೋಸಿಷನ್ ಗವರ್ನರ್ಗಳಿದ್ದಾರೆ ಅಲ್ಲೆಲ್ಲ ಕೂಡ ಆಪೋಸಿಷನ್ ಪಾರ್ಟಿ ಅಧಿಕಾರ ಇದೆ, ಅಲ್ಲೆಲ್ಲ ಗವರ್ನರ್ಗಳನ್ನ ಉಪಯೋಗಿಸಿಕೊಂಡು ಸರ್ಕಾರಗಳನ್ನ ಬುಡಮೇಲು ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ವೆಸ್ಟ್ ಬೆಂಗಾಲು, ತಮಿಳುನಾಡು, ಕೇರಳ, ಜಾರ್ಖಂಡ್, ಡೆಲ್ಲಿ ಎಲ್ಲಾ ಕಡೆನೂ ಕೂಡ ಗವರ್ನರ್ಗಳು ಇವತ್ತು ಬಿಜೆಪಿ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ನವರು ಹೇಳಿದ್ದಾರೆ, ಈ ಗವರ್ನರ್ಗಳು ಸಂವಿಧಾನದ ಕೆಳಗಡೆ ಕೆಲಸ ಮಾಡ್ತಾ ಇಲ್ಲ, ಸಂವಿಧಾನದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಈ ಗವರ್ನರ್ಗೆ ನಾನು ಕೇಳಕ್ಕೆ ಬಯಸ್ತೇನೆ, ನೀವೇನು ಆಕಾಶದಿಂದ ಬಂದಿದ್ದೀರಾ? ಕಾನೂನು ಕೆಳಗಿದ್ದೀರಾ? ಕಾನೂನು ನಿಮ್ಮಪ್ಪನ, ನೀವು ಕಾನೂನ್ಗೆ ಅಪ್ಪನ?
ನೀವು ಕಾನೂನಿನ ಕೆಳಗಿದ್ದೀರಾ? ಕಾನೂನು ಗವರ್ನರ್ನ ಕ್ರಿಯೇಟ್ ಮಾಡಿದ್ದೀರಾ ಮಾಡಿದ್ಯಾ ಅಥವಾ ನೀವು ಬಂದಿರೋದು ನೀವು ಹೇಳಿದ್ದೇ ಕಾನೂನ? ಹಾಗಾಗಿ ಇದು ವ್ಯವಸ್ಥಿತವಾದಂತ ದಾಳಿ. ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾತಾಡ್ತಾ ಇದ್ರಲ್ಲ ಮೋದಿ ಅವರು, ಪಾಕಿಸ್ತಾನ್ ಮೇಲೆ ಅಲ್ಲ ಸರ್ಜಿಕಲ್ ಸ್ಟ್ರೈಕ್, ಬೇರೆ ದೇಶದ ಮೇಲಲ್ಲ, ಭಾರತದ ಪ್ರಜಾಪ್ರಭುತ್ವದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಇವತ್ತು ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತ ಕಾಂಗ್ರೆಸ್ ಸರ್ಕಾರದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ದೇಶದ ಹಣ ಲೂಟಿ ಹೊಡೆದವರು ಹೊರದೇಶದಲ್ಲಿ ಮಜಾ ಮಾಡ್ತಾ ಇದ್ರೆ ಕನ್ನಡಿಗರು ಆಯ್ಕೆ ಮಾಡಿರೋ ಸರ್ಕಾರವನ್ನ ಕಿತ್ತಾಕೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡೋದು, ದಯವಿಟ್ಟು ಭ್ರಮೆಯಲ್ಲಿ ಇರಬೇಡಿ. ಯಾವುದೇ ಕಾರಣಕ್ಕೂ ಕೂಡ ಅವರು ಗವರ್ನರ್ ಬಂಗ್ಲೆಯಲ್ಲಿ ಕೂತಿದ್ದಾರೆ, ಗವರ್ನರ್ದು ಸೀಲ್ ಇದೆ ಅಂತೇಳಿ ಅವರು ಖಂಡಿತವಾಗಿ ಗವರ್ನರ್ ತರ ನಡ್ಕೋತಾ ಇಲ್ಲ. ಅವರು ಘನತೆ ವೆತ್ತವರಲ್ಲ, ಘನತೆ ಕಳೆದಂತವರು. ಈ ರಾಜ್ಯಪಾಲರ ಘನತೆ ಕಳೆದಂತವರು. ಅವರು ಕೇವಲ ಒಬ್ಬ ಏಜೆಂಟ್ ಆಗಿದ್ದಾರೆ. ಇದು ಕನ್ನಡಿಗರ ಹೋರಾಟ, ಕಾಂಗ್ರೆಸ್ನ ಹೋರಾಟ. ನಮ್ಮ ಕನ್ನಡಿಗರ ಸ್ವಾಭಿಮಾನ ಉಳಿಬೇಕು ಅಂತ ಹೇಳಿದ್ರೆ ಯಾವ ತರ ಒನಕೆ ಓಬವ್ವ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ರು.